ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಮುರಳೀಮೋಹನ ಚೂಂತಾರು ಅವರು. ಅವರಿಗೆ ಇತ್ತೀಚೆಗೆ ತಾನೇ ರಾಷ್ಟ್ರಪತಿಗಳ ಶ್ಲಾಘನೀಯ ಸೇವಾ ಪದಕ ಸಿಕ್ಕಿದೆ. ಅವರ ಸೇವೆಗಾಗಿ ಸಿಕ್ಕಿದಂತಹ ಪದಕ ಇದು. ಇದಕ್ಕಾಗಿ ನಾವು ಅವರನ್ನ ಗೃಹರಕ್ಷಕ ದಳದ ಸೇವೆ ಹಾಗೂ ಗೃಹರಕ್ಷಕ ದಳದ ಬಗ್ಗೆ ನಾವು ಅವರನ್ನ ಇವತ್ತು ಮಾತಾಡಿಸೋಣ. ನಮಸ್ಕಾರ ಡಾಕ್ಟ್ರೆ.
ನಮಸ್ಕಾರ,
ಮೊದಲನೇದಾಗಿ ನಿಮಗೆ ಈ ರಾಷ್ಟ್ರಪತಿಗಳ ಶ್ಲಾಘನಾ ಶ್ಲಾಘನೀಯ ಪದಕ ಸಿಕ್ಕಿದ್ದಕ್ಕೆ ಅಭಿನಂದನೆಗಳು ಸರ್.
ಧನ್ಯವಾದಗಳು ಸರ್.
ಈಗ ಈ ಗೃಹರಕ್ಷಕ ದಳದಲ್ಲಿ ತಾವು ಸೇವೆ ಸಲ್ಲಿಸಿದ್ದಕ್ಕಾಗಿ ಇದು ಸಿಕ್ಕಿದೆ. ಈ ಗೃಹರಕ್ಷಕ ದಳದಲ್ಲಿ ತಾವು ಎಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದು ಮತ್ತೆ ಇದಕ್ಕೆ ಪ್ರಾರಂಭದಲ್ಲಿ ನೀವು ಸೇರಿದ್ದು ಹೇಗೆ?
ನೋಡಿ, ಗೃಹರಕ್ಷಕ ದಳ ಅನ್ನುವಂಥದ್ದು ಒಂದು ಶಿಸ್ತುಬದ್ಧವಾದಂತಹ ಯೂನಿಫಾರ್ಮ್ ಇರುವಂತಹ ಸ್ವಯಂ ಸೇವಕರ ಒಂದು ತಂಡ. ದೇಶಕ್ಕಾಗಿ ಏನಾದರೂ ಸೇವೆ ಸಲ್ಲಿಸಬೇಕು ಅಂತ ತುಡಿತ ಇರುವಂತಹ ವ್ಯಕ್ತಿಗಳು ಗೃಹರಕ್ಷಕ ಇಲಾಖೆಯನ್ನು ಸೇರಿ ತಮ್ಮಿಂದಾದಂತಹ ಅಳಿಲು ಸೇವೆಯನ್ನು ದೇಶಕ್ಕಾಗಿ ನೀಡುವಂಥದ್ದು. ಇದು ಪೊಲೀಸ್ ಇಲಾಖೆಯ ಅಧೀನದಲ್ಲಿ ಕಾನೂನು ಮತ್ತು ಶಿಸ್ತು ಪಾಲನೆಗೆ ಹೆಸರುವಾಸಿಯಾದಂತಹ ಒಂದು ಗೃಹರಕ್ಷಕರ ಒಂದು ಪಡೆ, ಸೈನಿಕರ ಪಡೆ. ನಮ್ಮ ಭಾರತ ದೇಶದಲ್ಲಿ ಸುಮಾರು ಎಲ್ಲ ಹೆಚ್ಚಿನ ಎಲ್ಲ ರಾಜ್ಯಗಳಲ್ಲಿ ಒಟ್ಟು ಆರೂವರೆ ಲಕ್ಷ ಮಂದಿ ಗೃಹರಕ್ಷಕರು ಭಾರತ ದೇಶದಲ್ಲಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೂವತ್ತ ಒಂದು ಜಿಲ್ಲೆಗಳಲ್ಲಿ ಸುಮಾರು ಹತ್ತಿರ ಹತ್ತಿರ ಮೂವತ್ತು ಸಾವಿರ ಗೃಹರಕ್ಷಕರಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಸಾವಿರ ಗೃಹರಕ್ಷಕರು ನಿಷ್ಕಾಮ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಿಷ್ಕಾಮ ಸೇವೆ, ಸೇವೆಯೇ ಪರಮ ಗುರಿ ಎನ್ನುವ ಧ್ಯೇಯವಾಕ್ಯವನ್ನು ಇಟ್ಟುಕೊಂಡು ದೇಶ ಸೇವೆಯನ್ನ ತಮ್ಮ ಮಾಡುತ್ತಿರುವ ಕೆಲಸಗಳ ಜೊತೆಗೆ ಜೊತೆ ಜೊತೆಯಾಗಿ ದೇಶಕ್ಕಾಗಿ ದಿನದ ಎಂಟು ಗಂಟೆಗಳ ಕಾಲ ದೇಶಕ್ಕಾಗಿ ಸೇವೆ ಸಲ್ಲಿಸುವಂತಹ ಇದು. ನಾನು ಎರಡು ಸಾವಿರದ ಹದಿನೈದು ಜನವರಿ ಆರರಂದು ಗೃಹರಕ್ಷಕ ಇಲಾಖೆಗೆ ಸಮಾದೇಷ್ಟನಾಗಿ ಸೇರಿದ್ದೇನೆ. ಯಾವುದೇ ಸಂಭಾವನೆ ಇಲ್ಲದೆ, ಗೌರವಧನ ಇಲ್ಲದೆ ದೇಶಕ್ಕಾಗಿ ನನ್ನಿಂದಾದಂತಹ ಅಳಿಲು ಸೇವೆಯನ್ನು ನೀಡುತ್ತಾ ಬಂದಿದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗೃಹರಕ್ಷಕರ ಎಲ್ಲ ಸಮಸ್ಯೆಗಳಿಗೆ ಕಿವಿಯಾಗಿದ್ದೇನೆ. ಗೃಹರಕ್ಷಕರ ಸಂಖ್ಯೆಯನ್ನು ಜಾಸ್ತಿ ಮಾಡಿ ಜಿಲ್ಲಾಡಳಿತದ ಜೊತೆಗೂಡಿ ತುರ್ತು ಅಗತ್ಯದ ಸಂದರ್ಭಗಳಲ್ಲಿ ಕಾನೂನು ಶಿಸ್ತು ಪಾಲನೆ ಅಥವಾ ಯಾವುದೇ ನೈಸರ್ಗಿಕ ತೊಂದರೆಗಳಾದಾಗ ಜಿಲ್ಲಾಡಳಿತಕ್ಕೆ, ಪೊಲೀಸ್ ಇಲಾಖೆಗೆ ಹೆಗಲು ಕೊಟ್ಟಿ ನಾವು ನಮ್ಮ ಗೃಹ ರಕ್ಷಕರು ಕೆಲಸ ಮಾಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ನಾನು ಮಾಡಿದಂತಹ ಸೇವೆಯನ್ನು ಗುರುತಿಸಿ ಕೇಂದ್ರ ಸರ್ಕಾರ ಗೌರವಿಸಿ ನನಗೆ ಈ ಒಂದು ಶ್ಲಾಘನೀಯ ಸೇವಾ ಪದಕ, ರಾಷ್ಟ್ರಪತಿಗಳ ಸೇವಾ ಪದಕವನ್ನು ನೀಡಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತಾ ಇದೆ.
ಸರ್, ಈಗ ಈ ಗೃಹರಕ್ಷಕ ದಳ ಸೇರುವ ಮೊದಲು ಇದಕ್ಕೇನಾದರೂ ನಿಮಗೆ ಅದರಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಇಂಥದ್ದೇನಾದ್ರೂ ಇತ್ತ?
ಕೆಲವೊಂದು ಸಾರ್ವಜನಿಕ ಸಂಸ್ಥೆಗಳಿದೆ, ಅದರಲ್ಲಿ ಯಾವುದೇ ಸಂಭಾವನೆ ಇಲ್ಲದೆ ನಾವು ದೇಶಕ್ಕಾಗಿ ಕೆಲಸ ಮಾಡುವಂಥದ್ದು. For example, Indian Red Cross Society ಅಂತ ಇದೆ. ಅದು ಸಹ ಸ್ವಯಂ ಸೇವಾ ಆಧಾರಿತವಾದಂತಹ ದೇಶಕ್ಕಾಗಿ ತೊಡಗಿಸಿಕೊಳ್ಳುವಂಥ ನಮ್ಮಿಂದಾದ ಸೇವೆಯನ್ನು ಕೊಡುವಂಥ ಒಂದು ಸಂಸ್ಥೆ. ನಾನು ಅದರಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಗಳೂರು ಇದರ ಚೇರ್ಮನ್ ಆಗಿ ಕೆಲಸ ಮಾಡಿದ್ದೆ. ಅದೇ ರೀತಿ ನಾನು ಈ ಹಿಂದೆ ನಿಟ್ಟೆ ವಿಶ್ವವಿದ್ಯಾನಿಲಯದಲ್ಲಿ ಕೆಲಸ ಮಾಡಿದಾಗ ರಾಷ್ಟ್ರೀಯ ಸೇವಾ ಯೋಜನೆ ಎನ್ ಎಸ್ ಎಸ್ ಅಂತ ಹೇಳ್ತಾರೆ, ಅದರಲ್ಲಿ ಸಂಯೋಜನಾಧಿಕಾರಿಯಾಗಿ ಕೆಲಸ ಮಾಡಿದ್ದೆ. ಇದೆಲ್ಲ ಯಾವುದೇ ಸಂಬಳ ಇಲ್ಲದೆ, ಗೌರವಧನ ಇಲ್ಲದೆ ನಾವು ಮಾಡುವ ವೃತ್ತಿಯ ಜೊತೆಗೆ ನಮ್ಮ ಪ್ರವೃತ್ತಿಯನ್ನು ತೊಡಗಿಸಿಕೊಂಡು ದೇಶಕ್ಕಾಗಿ ಮಾಡುವಂತಹ ಸೇವೆ. ಸೊ ಈ ಹಿನ್ನೆಲೆಯಿಂದ ಬಂದ ಕಾರಣ ನನಗೂ ಸಹ ಈ ಒಂದು ಖಾಕಿ ವಸ್ತ್ರ ಧರಿಸಿ ದೇಶಕ್ಕಾಗಿ ಏನಾದರೂ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಗೃಹರಕ್ಷಕ ಇಲಾಖೆಯನ್ನು ಸೇರಿರುವಂಥದ್ದು. ಈಗ ಕಳೆದ ಒಂಬತ್ತೂವರೆ ವರ್ಷಗಳಿಂದ ನಾನು ಸಮಾಧಿಷ್ಠನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇನ್ನೊಂದು ಆರು ತಿಂಗಳಲ್ಲಿ ನನ್ನ ಎರಡು ಅವಧಿ ಮುಗೀತದೆ. ಸೊ ಇನ್ನು ಯಾರಾದರೂ ಹೊಸಬರು ಬಂದು, ಹೊಸ ನೀರು ಬಂದು ಈ ಇಲಾಖೆಯನ್ನು ಮುನ್ನಡೆಸ್ತಾರೆ. ಗೃಹರಕ್ಷಕ ದಳದ ಸಮಾದೇಷ್ಟ ಆಗಲಿಕ್ಕೆ ಕೆಲವೊಂದು ಅರ್ಹತೆಗಳಿದೆ. ಆತ ಗ್ರಾಜ್ಯುಯೇಷನ್ ಆಗಿರಬೇಕು, ಪದವೀಧರನಾಗಿರಬೇಕು, ಕನ್ನಡ ಭಾಷೆ ಗೊತ್ತಿರಬೇಕು, ಕೇಂದ್ರ ಸ್ಥಾನದಲ್ಲಿ ವಾಸ ಇರಬೇಕು ಮತ್ತು ಅವರು ಬೇರೆ ಯಾವುದೇ ರಾಜಕೀಯ ಪಕ್ಷದ ಸದಸ್ಯನಾಗಿರಬಾರದು ಮತ್ತು ಯಾವುದೇ ಪೊಲೀಸ್ ದಾಖಲೆಗಳಲ್ಲಿ ಅವರ ಮೇಲೆ ಕೇಸ್ ಇರಬಾರದು. ಇಷ್ಟು ಅರ್ಹತೆಗಳಿದ್ರೆ ಯಾರು ಬೇಕಾದರೂ ಸಹ ಸಮಾದೇಷ್ಟನಾಗಬಹುದು, ದೇಶ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಇದೆ.
ಈಗ ಗೃಹರಕ್ಷಕ ದಳ ಅಂತ ಹೇಳಿದ್ರೆ ಒಂದು ಚೂರು ಅದಕ್ಕೆ ಒಂದು ಏನು ಬೇರೆಯಾದಂತಹ ಒಂದು ವ್ಯವಸ್ಥೆ. ಯಾಕಂತ ಹೇಳಿದ್ರೆ ರಕ್ಷಣೆ ಅನ್ನುವಂಥ ಒಂದು ಶಬ್ದ ಉಂಟು.
ಹೌದು.
ಇಂಥ ಸಂದರ್ಭದಲ್ಲಿ ಅದಕ್ಕೆ ಒಂದು ಟ್ರೈನಿಂಗ್ ಅಂತ ಏನು ಬೇಕಾಗುದಿಲ್ವಾ?
ಹೌದು ನೋಡಿ, ಗೃಹ ರಕ್ಷಕ ದಳ ಹೇಗೆ ಹುಟ್ಟಿದ್ದು ಅನ್ನುವುದರ ಹಿಂದೆ ಒಂದು ರೋಚಕವಾದಂತಹ ಕಥೆ ಇದೆ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಎರಡನೇ ಮಹಾಯುದ್ಧದ ಸಮಯದಲ್ಲಿ ಜರ್ಮನಿಯ ಹಿಟ್ಲರ್ನ ನಾಜಿ ಸೈನ್ಯ ಬ್ರಿಟಿಷ್ ಸೈನ್ಯ ಮೇಲೆ ದಾಳಿ ನಡೆಸಿದಾಗ ಅಲ್ಲಿಯ ರಕ್ಷಣಾ ಕಾರ್ಯಕರ್ತರು, ಪೊಲೀಸರು ಅವರಿಗೆ ಸಹಾಯ ಮಾಡಲಿಕ್ಕೆ ಬ್ರಿಟಿಷ್ ರೇಡಿಯೋದಲ್ಲಿ ಒಂದು ಅನೌನ್ಸ್ಮೆಂಟ್ ಮಾಡಿತ್ತು, ನಮಗೆ ದೇಶ ರಕ್ಷಿಸಲು ಕಾರ್ಯಕರ್ತರು ಬೇಕು ಅಂತೇಳಿ ಬ್ರಿಟಿಷ್ ರೇಡಿಯೋದಲ್ಲಿ. ಅದು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಲೋಕಲ್ ಡಿಫೆನ್ಸ್ ವಾಲಂಟಿಯರ್ಸ್ ಅಂದ್ರೆ ಸ್ಥಳೀಯ ರಕ್ಷಣಾ ಕಾರ್ಯಕರ್ತರು ಅಂತೇಳಿ. ಹೀಗೆ ಬಂದಂತಹ ಸ್ಥಳೀಯ ರಕ್ಷಣಾ ಕಾರ್ಯಕರ್ತರು ದೇಶಕ್ಕಾಗಿ ದೇಶ ರಕ್ಷಿಸಲು ಪ್ರಾಣತ್ಯಾಗ ಮಾಡಲು ಬಂದಂತಹ ಅವರಿಗೆ ಆಗಿನ ಬ್ರಿಟಿಷ್ ದೇಶದ ಪ್ರಧಾನಿ ವಿನ್ಸ್ಟನ್ ಚರ್ಚಿಲ್ ಹೋಂಗಾರ್ಡ್ ಅಂತ ನಾಮಕರಣ ಮಾಡಿದರು. ಇದೇ ಹೋಂಗಾರ್ಡ್ಗಳು ನಮ್ಮ ಭಾರತ ದೇಶದಲ್ಲಿ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಬಾಂಬೆ ರಾಜ್ಯದಲ್ಲಿ ಯಾವುದಾದರೂ ನೈಸರ್ಗಿಕ ಅವಘಡಗಳಾದಾಗ, ವೈಮಾನಿಕ ದಾಳಿಯಾದಾಗ ದೇಶ ರಕ್ಷಣೆಗೆ ಈ ರೀತಿಯ ಒಂದು ವ್ಯವಸ್ಥೆ ಹುಟ್ಟುಕೊಂಡಿತು. ಮುಂದೆ ಅದನ್ನು ಕ್ರೋಢೀಕರಣಗೊಂಡು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಗೃಹ ರಕ್ಷಕರ ಮ್ಯಾನುವಲ್ ಆಕ್ಟ್ ಬಂತು. ಅವರಿಗೆ ಭಾರತ ಚೈನಾ ಯುದ್ಧದ ಸಮಯದಲ್ಲಿ ಆಗ ಮೊರಾರ್ಜಿ ದೇಸಾಯಿಯವರು ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ ಅವರಿಗೆ ಖಾಕಿ ಯೂನಿಫಾರ್ಮ್ ಕೊಟ್ಟು, ಅಷ್ಟರವರೆಗೆ ಖಾಕಿ ಯೂನಿಫಾರ್ಮ್ ಇರಲಿಲ್ಲ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಗೃಹ ರಕ್ಷಕರಿಗೆ ಖಾಕಿ ಯೂನಿಫಾರ್ಮ್ ಕೊಟ್ಟು ದೇಶ ಸೇವೆಯನ್ನು ಮಾಡಲಿಕ್ಕೆ ಅಧಿಕೃತವಾಗಿ ಒಂದು ಅವಕಾಶವನ್ನು ನೀಡಲಾಯಿತು. ಹೀಗೆ ಗೃಹ ರಕ್ಷಕ ಇಲಾಖೆ ಅನ್ನೋದು ಸರ್ಕಾರದ ಅಧೀನದಲ್ಲಿರುವಂತಹ ಶಿಸ್ತುಬದ್ಧ ಸ್ವಯಂ ಸೇವಾ ಸೈನಿಕರ ಒಂದು ಪಡೆಯಾಗಿದ್ದು, ಜಿಲ್ಲಾಡಳಿತ, ಸರ್ಕಾರ ಮತ್ತು ಪೊಲೀಸ್ ಇಲಾಖೆಗೆ ಹೆಗಲು ಕೊಟ್ಟು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ದೇಶದ ಜನರ ರಕ್ಷಣೆ ಮತ್ತು ದೇಶದ ಆಸ್ತಿಪಾಸ್ತಿ ರಕ್ಷಣೆಗೆ ಟೊಂಕಗಟ್ಟಿ ನಿಲ್ಲುತ್ತಾರೆ.
ಇದಕ್ಕೆ ಸೇರುವುದು ಹೇಗೆ?
ನೋಡಿ, ಗೃಹರಕ್ಷಕ ಇಲಾಖೆಗೆ ಸೇರಬೇಕಾದ್ರೆ ಒಂದು ದೇಶಕ್ಕಾಗಿ ಏನಾದರೂ ಸೇವೆ ಸಲ್ಲಿಸಬೇಕು ಅನ್ನುವ ತುಡಿತ ನಮ್ಮಲ್ಲಿ ಇರಬೇಕು. ಮತ್ತೆ ಕೆಲವೊಂದು ಮ್ಯಾಂಡೇಟರಿ ಕಡ್ಡಾಯವಾದಂತಹ ಒಂದು ಕೆಲವೊಂದು ಅಂಶಗಳಿದೆ. ಮೊದಲು ಮ್ಯಾನುವಲ್ನ ಪ್ರಕಾರ ನಾಲ್ಕನೇ ಕ್ಲಾಸ್ ಅಂತ ಇತ್ತು. ಈಗ ಮೊನ್ನೆ ಮೊನ್ನೆ ಕಳೆದ ವರ್ಷ ತಿದ್ದುಪಡಿ ಮಾಡಿ ಕನಿಷ್ಠ ಎಸ್ ಎಸ್ ಎಲ್ ಸಿ ವಿದ್ಯಾಭ್ಯಾಸ ಆಗಬೇಕು ಅಂತ ಇದೆ. ಯಾವುದೇ ಪೊಲೀಸ್ ದಾಖಲೆಗಳಲ್ಲಿ ಅವರು ಪೊಲೀಸ್ ಕೇಸ್ ಆಗಿರಬಾರದು. ಎಫ್ I R ಆಗಿದ್ದರೆ ಅಂತವರನ್ನ ಅಪರಾಧಿ ಹಿನ್ನೆಲೆ ಇರುವವರನ್ನ ನಾವು ತೆಗೆದುಕೊಳ್ಳೋದಿಲ್ಲ, ಯಾಕೆಂದ್ರೆ ಅವರು ಖಾಕಿ ಯೂನಿಫಾರ್ಮ್ ಹಾಕ್ತಾರೆ. ಮತ್ತೆ ಫಿಸಿಕಲ್ ಫಿಟ್ನೆಸ್, ಅವರಿಗೆ ವೈದ್ಯರಿಂದ ಅಂಗಹೀನತೆ, ವಿಕಲಹೀನತೆ ಇರಬಾರದು, ದೈಹಿಕವಾಗಿ ಸದೃಢರಾಗಿರಬೇಕು. ಮತ್ತೆ ಯಾವುದೇ ರಾಜಕೀಯ ಪಕ್ಷದ ಸಕ್ರಿಯ ಸದಸ್ಯನಾಗಿರಬಾರದು. ಮತ್ತು ಸ್ಥಳೀಯ ಭಾಷೆಯನ್ನ, ಭೌಗೋಳಿಕ ಪ್ರದೇಶದ ಬಗ್ಗೆ ಅವರಿಗೆ ಮಾಹಿತಿ ಇರಬೇಕು ಮತ್ತು ಅಲ್ಲಿಯ ನಿವಾಸಿಯಾಗಿರಬೇಕು. ಈ ಇಷ್ಟು ಇದ್ರೆ ಹತ್ತೊಂಬತ್ತು ವರ್ಷ ಆಗಬೇಕು. ಹತ್ತೊಂಬತ್ತು ವರ್ಷದಿಂದ ಐವತ್ತು ವರ್ಷದ ಒಳಗೆ ಇರಬೇಕು. ಐವತ್ತು ವರ್ಷ ದಾಟಿದ ಮೇಲೆ ಗೃಹ ರಕ್ಷಕನಾಗಿ ಸೇರಿಕೊಳ್ಳಿಕ್ಕೆ ಆಗೋದಿಲ್ಲ. ಹತ್ತೊಂಬತ್ತು ವರ್ಷ ದಾಟಿ ಐವತ್ತು ವರ್ಷದ ಒಳಗಿನ ಯಾರೇ ಆದರೂ ಸಹ ಯಾವುದೇ ಜಾತಿ, ಮತ, ಧರ್ಮ, ಲಿಂಗಭೇದ ಇಲ್ಲದೆ ಗಂಡಸು ಹೆಂಗಸರು ಆಗ್ಬೋದು, ಬಡವ ಬಲ್ಲಿದನೂ ಆಗ್ಬೋದು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಹಿಂದೂ, ಮುಸ್ಲಿಂ, ಬೌದ್ಧ, ಯಾರು ಬೇಕಾದರೂ ಎಲ್ಲ ಜಾತಿಯವರು ಮತ್ತೆ ಯಾವುದೇ ವೃತ್ತಿಯವರು, ಸರ್ಕಾರಿ ನೌಕರರು ಸೇರಬಹುದು, ವೈದ್ಯರು ಸೇರ್ಬೋದು, ಇಂಜಿನಿಯರುಗಳು ಸೇರ್ಬೋದು, ವಕೀಲರು ಸೇರ್ಬೋದು, ಕೂಲಿ ಕಾರ್ಮಿಕನು ಕೆಲಸ ಸೇರ್ಬೋದು. ಸಮಾಜದ ಎಲ್ಲ ಸ್ತರದ ಜನರು ಈ ಇಲಾಖೆಯನ್ನ ಸೇರಬಹುದು, ಸೇರಿ ದೇಶ ಸೇವೆ ಮಾಡಲಿಕ್ಕೆ ಸಾಧ್ಯ ಇದೆ. ಅರವತ್ತು ವರ್ಷ ಆದಾಗ ಅವರು ಕಡ್ಡಾಯವಾಗಿ ನಿವೃತ್ತಿ ಆಗಬೇಕಾಗತ್ತೆ. ಯಾಕೆಂದ್ರೆ ಅರವತ್ತು ವರ್ಷ ಕಳೆದ ನಂತರ ಅವರಿಗೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಹಿನ್ನೆಲೆಯಲ್ಲಿ ಮತ್ತೆ ಸೇವೆ ಸಲ್ಲಿಸಲಿಕ್ಕೆ ಕಷ್ಟ ಆಗಬಹುದು ಅನ್ನೋ ದೃಷ್ಟಿಯಿಂದ ನಿವೃತ್ತಿಯನ್ನು ಘೋಷಿಸ್ತಾರೆ. ಒಟ್ಟಿನಲ್ಲಿ ಹತ್ತೊಂಬತ್ತರಿಂದ ಐವತ್ತು ವರ್ಷದ ಒಳಗಿನವರು, ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗಿರುವವರು, ಯಾವುದೇ ಅಪರಾಧಿ ಹಿನ್ನೆಲೆ ಇಲ್ಲದವರು, ಪದವೀಧರರು, ಎಸ್ ಎಸ್ ಎಲ್ ಸಿ ಪಾಸಾದವರು ಗೃಹ ರಕ್ಷಕ ಇಲಾಖೆಯನ್ನು ಸೇರಿ ಸಮಾಜ ಸೇವೆ ಮಾಡಲಿಕ್ಕೆ ಅರ್ಹರಿದ್ದಾರೆ.
ಇವರ ಕೆಲಸಗಳೇನು?
ನೋಡಿ, ಎರಡು ರೀತಿಯ ಕೆಲಸಗಳಿದೆ. ಒಂದು ಶಾಂತಿ ಸಮಯದ ಕರ್ತವ್ಯಗಳು ಮತ್ತು ಯುದ್ಧ ಕಾಲದ ಕೆಲಸಗಳು ಅಂತ ಹೇಳಿ. ಶಾಂತಿ ಸಮಯದಲ್ಲಿ ನಾವು ಹೆಚ್ಚಾಗಿ ನಮ್ಮ ಗೃಹ ರಕ್ಷಕ ದಳದವರು ಪೊಲೀಸ್ ಇಲಾಖೆಯಲ್ಲಿ ಅವರಿಗೆ ಹೆಗಲು ಕೊಟ್ಟು ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಪಾಲನೆಯಲ್ಲಿ ಕೆಲಸ ಮಾಡ್ತಾರೆ. ಬಂದೋಬಸ್ತ್ ಕರ್ತವ್ಯಗಳು, ಅವರ ಜೊತೆ ಗಸ್ತು ತಿರುಗಾಡುವಂಥದ್ದು, ಈ ತರ ಪೊಲೀಸ್ ಇಲಾಖೆ. ಅದೇ ರೀತಿ ಯಾವ್ಯಾವ ಇಲಾಖೆಗಳಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ, ಅವರು ನಮ್ಮ ಇಲಾಖೆಗೆ ನಮಗೆ ಸಿಬ್ಬಂದಿಗಳ ಅಗತ್ಯ ಇದೆ ಅಂತ ಹೇಳಿ ನಮಗೆ ಒಂದು ರಿಕ್ವೆಸ್ಟ್ ಕಳಿಸಿದರೆ ನಾವು ನಮ್ಮ ಇಲಾಖೆಯಿಂದ ನಮ್ಮ ಈಗ ವಿಧಿವಿಜ್ಞಾನ ಇಲಾಖೆ ಇರ್ಬೋದು, ಕಾರಾಗೃಹ ಇಲಾಖೆ ಇರ್ಬೋದು, ಫೊರೆನ್ಸಿಕ್ ಇಲಾಖೆ ಇರ್ಬೋದು, ಅಥವಾ ಅಗ್ನಿಶಾಮಕ ಇಲಾಖೆ, ಆರ್ ಟಿ ಒ, ಸಾರಿಗೆ ಇಲಾಖೆ, ರೈಲ್ವೆ ಇಲಾಖೆ, ಬೇರೆ ಬೇರೆ ಇಲಾಖೆ, ದೇವಸ್ಥಾನ ಪಹರೆ ಕರ್ತವ್ಯ, ಸಾರ್ವಜನಿಕ ಕಟ್ಟಡಗಳ ಪಹರೆ ಕರ್ತವ್ಯ, ಮತ್ತೆ ಸಾರ್ವಜನಿಕ ಆಸ್ಪತ್ರೆಗಳ ಕರ್ತವ್ಯ, ಹೀಗೆ ಎಲ್ಲೆಲ್ಲಿ ಜನರನ್ನ ನಿಯಂತ್ರಿಸಬೇಕು, ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು, ಆಸ್ತಿಪಾಸ್ತಿ ರಕ್ಷಣೆ ಆಗಬೇಕು, ಜನರಿಗೆ ರಕ್ಷಣೆ ನೀಡಬೇಕು, ಅಂತಹ ಸಂದರ್ಭಗಳಲ್ಲಿ ನಾವು ನಮ್ಮ ಗೃಹ ರಕ್ಷಕರನ್ನ ನಮ್ಮ ಇಲಾಖೆಯಿಂದ ಅವರ ಕೋರಿಕೆ ಮೇರೆಗೆ ನಾವು ಕೊಡ್ತೇವೆ. ಅವರಿಗೆ ಕೊಡಬೇಕಾದಂತಹ ಗೌರವಧನವನ್ನು ಕೋರಿಕಾ ಪ್ರಾಧಿಕಾರ ಕೊಡುತ್ತದೆ. ಸೊ ನಾವು ಒಂದು ರೀತಿಯಲ್ಲಿ ಅವರಿಗೆ ಗೃಹ ರಕ್ಷಕರನ್ನು ನೀಡುವುದು, ಅವರು ಅವರ ಅವರಿಗೆ ಗೌರವಧನ ಕೊಟ್ಟು ಅವರನ್ನು ಬಳಸಿಕೊಳ್ಳುವಂಥದ್ದು. ಇದು ಶಾಂತಿ ಸಮಯದಲ್ಲಿ. ಇನ್ನು ತುರ್ತು ಅಗತ್ಯದ ಸಂದರ್ಭದಲ್ಲಿ ಯಾವುದೇ ರೀತಿಯ ನೈಸರ್ಗಿಕವಾದಂತಹ ಅವಘಡಗಳು, ಈಗ ಮೊನ್ನೆ ಮೊನ್ನೆ ನೆರೆ ಬಂತು, ಜೋರಾಗಿ ಮಳೆ ಬಂತು, ಭೂಕುಸಿತ ಆಯಿತು, ಅಥವಾ ಯಾವುದೇ ರೀತಿಯ ಲ್ಯಾಂಡ್ ಸ್ಲೈಡ್ ಅಥವಾ ಬೇರೆ ಯಾವುದೇ ನೈಸರ್ಗಿಕ ಸೈಕ್ಲೋನ್ ಬಂತು, ಸುನಾಮಿ ಬಂತು, ಯಾವುದೇ ಸಾಂಕ್ರಾಮಿಕ ರೋಗಗಳು ಬಂತು. ಸೊ ಇಂತಹ ಸಂದರ್ಭಗಳಲ್ಲಿ ನಾವು ಗೃಹ ರಕ್ಷಕರನ್ನ ಬಳಸಿಕೊಳ್ಳದೆ ಬಾರಿ ಕೋವಿಡ್ ಬಂದಾಗ ನಮ್ಮ ಗೃಹ ರಕ್ಷಕರು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾ ಇದ್ರು. ಇನ್ನು ಆರ್ಟಿಫಿಷಿಯಲ್ ಡಿಸಾಸ್ಟರ್ಸ್, ಅವ್ರ ಮ್ಯಾನ್ ಮೇಡ್ ಡಿಸಾಸ್ಟರ್ಸ್, ಕಟ್ಟಡ ದುರಂತಗಳು, ವಿಮಾನ ಅಪಘಾತ, ರೈಲು ಅಪಘಾತ, ಬಸ್ಸು ಅಪಘಾತ, ಇಂತಹ ಸಂದರ್ಭಗಳಲ್ಲಿ ಸಹ ಅಲ್ಲಿ ನಮಗೆ ಮಾಬ್ ಕಂಟ್ರೋಲ್, ಜನರನ್ನು ನಿಯಂತ್ರಿಸಲಿಕ್ಕೆ ಮತ್ತು ಜನರಿಗೆ ರಕ್ಷಣೆ ಮಾಡಲಿಕ್ಕೆ, ಜನರ ಜೀವ ರಕ್ಷಿಸಲಿಕ್ಕೆ, ಅವರನ್ನು ಶಿಫ್ಟ್ ಮಾಡಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಜಿಲ್ಲಾಡಳಿತಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ನಾವು ಕೊಡ್ತೇವೆ. ಒಟ್ಟಿನಲ್ಲಿ ಗೃಹ ರಕ್ಷಕರು ಶಾಂತಿ ಸಮಯದಲ್ಲೂ ಅಥವಾ ತುರ್ತು ಅಗತ್ಯದ ಸಂದರ್ಭದಲ್ಲೂ ಸಹ ಜಿಲ್ಲಾಡಳಿತಕ್ಕೆ ಪೂರಕವಾಗಿ ಕೆಲಸ ಮಾಡಿ ದೇಶದ ಜನರ ಆಸ್ತಿ ಪಾಸ್ತಿ ರಕ್ಷಣೆಗೆ ಟೊಂಕ ಕಟ್ಟಿ ನಿಲ್ಲುತ್ತಾರೆ.
ನೀವು ಹೇಳಿದ್ರಿ ಈ ಸಾರ್ವಜನಿಕ ಸೇವೆಯ ಕೆಲವು ಇಲಾಖೆಗಳಲ್ಲಿ ಅಲ್ಲಿಯ ಜನಗಳು ಕೊರತೆ ಕಂಡು ಬಂದರೆ ನೀವು ಅವರಿಗೆ ಬದಲಿ ವ್ಯವಸ್ಥೆಯನ್ನ ಮಾಡ್ತೀರಿ ಅಂತ.
ಹೌದು
ಪ್ರೈವೇಟ್ ಆಗಿ ಯಾವುದಾದ್ರೂ ಸಂಸ್ಥೆಗಳ ಕೋರಿಕೆ ಇದ್ರೆ ನೀವು ಮಾಡ್ತೀರಾ?
ನೋಡಿ, ಗೃಹರಕ್ಷಕ ಇಲಾಖೆ ಅನ್ನೋದು ಜನರಿಗೆ ಒಂದು ತಪ್ಪು ಭಾವನೆ ಇದೆ, ಅವರು ಸೆಕ್ಯೂರಿಟಿಯವರು ಅಂತೇಳಿ. ಅದು ಖಂಡಿತವಾಗಿ ಅಲ್ಲ, ನಾವು ಸೆಕ್ಯೂರಿಟಿಯವರಲ್ಲ. ಸೆಕ್ಯೂರಿಟಿ ಅಂದ್ರೆ ಭದ್ರತೆ ನೀಡುವಂಥದ್ದು, ಅದಕ್ಕೆ ಖಾಸಗಿ ಸಂಸ್ಥೆಗಳು ಬೇಕಾದಷ್ಟಿದೆ. ನಮಗೆ ಹೆಚ್ಚಿನ ಕಡೆ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಮದುವೆ ಫಂಕ್ಷನ್ ಇದ್ದಾಗ, ಯಾವುದೇ ಒಂದು ದೊಡ್ಡ ಜನರ ಸೇರುವಂತಹ ಜಾತ್ರೆಗಳೆಲ್ಲ ಇದ್ದಾಗ ನಮಗೆ ಕೋರಿಕೆ ಕೇಳೋದುಂಟು, ನಮಗೊಂದಷ್ಟು ಜನ ಹೋಮ್ ಗಾರ್ಡ್ಸ್ಗಳನ್ನು ಕೊಡಿ ಅಂತೇಳಿ. ನಾನು ಅವರಿಗೆ ಹೇಳ್ತೇನೆ, ನೋಡಿ, ಗೃಹರಕ್ಷಕ ಇಲಾಖೆ ಅನ್ನೋದು ಸೇವಾ ಮನೋಭಾವದಿಂದ ದೇಶಕ್ಕಾಗಿ ಸೇವೆ ಸಲ್ಲಿಸುವಂತಹ ಸಂಸ್ಥೆ, ನಾವು ಸೆಕ್ಯೂರಿಟಿಯವರು ಅಲ್ಲ ಅಂತೇಳಿ. ಈ ವಿಷಯವನ್ನ ನಾನು ಮನವರಿಕೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲಿ ಎಲ್ಲಿ ದೇಶದ ಆಸ್ತಿಪಾಸ್ತಿ ರಕ್ಷಣೆ ಇದೆ, ದೇಶ ಸೇವೆಯ ಅಂಶ ಇದೆ, ಅಲ್ಲಿ ಮಾತ್ರ ನಮ್ಮ ಗೃಹ ರಕ್ಷಕರು ಬರ್ತಾರೆ. ದೊಡ್ಡ ಜಾತ್ರೆಗಳಿದೆ, ಅಂತಹ ಸಂದರ್ಭಗಳಲ್ಲಿ ಪೊಲೀಸ್ ಇಲಾಖೆಗೆ ಸಹ ಅಥವಾ ಯಾರೋ ವಿ ಐ ಪಿಗಳು ಬರ್ತಾರೆ, ಪ್ರಧಾನಮಂತ್ರಿ ಬರ್ತಾರೆ, ಅಂತಹ ಸಂದರ್ಭಗಳಲ್ಲಿ ನಮಗೆ ಶಾಂತಿ ಪಾಲನೆ, ಸುವ್ಯವಸ್ಥೆ, ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಅವಶ್ಯಕತೆ ಇರ್ತದೆ. ಅಂತಹ ಸಂದರ್ಭಗಳಲ್ಲಿ ಜಿಲ್ಲಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಪೊಲೀಸ್ ಆಯುಕ್ತರು ನಮಗೆ ಕೋರಿಕೆ ಸಲ್ಲಿಸಿದರೆ ಖಂಡಿತವಾಗಿ ನಮ್ಮ ಇಲಾಖೆ ಕೊಡ್ತದೆ. ಹಾಗೆ ವೈಯಕ್ತಿಕವಾಗಿ ನೀವು ಮದುವೆ ಮಾಡ್ತೇವೆ, ಬೇರೆ ಏನಾದರೂ ಫಂಕ್ಷನ್ ಮಾಡ್ತೇವೆ, ಗೃಹ ಪ್ರವೇಶ ಇದೆ, ನಮಗೆ ಹೋಮ್ ಗಾರ್ಡ್ ಕೊಡಿ ಅಂತ ಹೇಳಿದ್ರೆ ಕೊಡ್ಲಿಕ್ಕೆ ಆಗೋದಿಲ್ಲ. ಅದು ನಮ್ಮ ಕಾನೂನಿನಲ್ಲಿ ಸಹ ಅದಕ್ಕೆ ವ್ಯವಸ್ಥೆ ಇಲ್ಲ. ಏನಿದ್ರೂ ಸಹ ಶಾಂತಿ ಸುವ್ಯವಸ್ಥೆ ಪಾಲನೆ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಅಥವಾ ಪೊಲೀಸ್ ಆಯುಕ್ತರ ಕೋರಿಕೆ ಇದ್ದರೆ ಮಾತ್ರ ನಾವು ಈ ರೀತಿಯ ಒಂದು ಗೃಹ ರಕ್ಷಕರನ್ನು ನಾವು ಅವರಿಗೆ ಕೊಡುವ ವ್ಯವಸ್ಥೆಯನ್ನು ಮಾಡ್ತೇವೆ.
ಬೇರೆ ಬೇರೆ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸ್ತಾ ಇದ್ದವರು ಕೂಡ ಇಲ್ಲಿ ವಾಲಂಟಿಯರ್ ಆಗಿ
ಖಂಡಿತವಾಗಿ ನೋಡಿ, ಯಾರೋ ಒಬ್ಬರು ಶಿಕ್ಷಕರಾಗಿರ್ತಾರೆ, ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ, ಅಥವಾ ಒಬ್ಬರು ವೈದ್ಯರಾಗಿ ಕೆಲಸ ಮಾಡ್ತಾರೆ, ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾರೆ. ಅವರಿಗೆ ಅವರದೇ ಪರಿಮಿತಿಯೊಳಗೆ ಕೆಲಸ ಮಾಡ್ಲಿಕ್ಕೆ ಆಗ್ತದೆ. ವೃತ್ತಿಯಲ್ಲಿ ನಾನೊಬ್ಬ ವೈದ್ಯ, ನಾನು ಇಪ್ಪತ್ನಾಲ್ಕು ಗಂಟೆ ರೋಗಿಗಳ ಜೊತೆ ಇರ್ತೇನೆ, ನನಗೆ ದೇಶ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಬೇಕಲ್ಲ, ಹಾಗಂತೇಳಿ ನಾನು ನೇರವಾಗಿ ಹೋಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಇಂತಹ ಸಂದರ್ಭಗಳಲ್ಲಿ ನಮಗೆ ಈ ರೀತಿ ಈ ಖಾಕಿ ಯೂನಿಫಾರ್ಮ್ ಅನ್ನು ಧರಿಸುವ ಒಂದು ಅವಕಾಶವನ್ನು ನಮಗೆ ಸರ್ಕಾರ ಒದಗಿಸಿದೆ. ಅದೇ ರೀತಿ ಬೇರೆ ಬೇರೆ ವೃತ್ತಿಯಲ್ಲಿರುವವರು ಬೇರೆ ಬೇರೆ ಅವರ ವೃತ್ತಿಯ ಜೊತೆಗೆ, ನೀವು ಹೋಮ್ ಗಾರ್ಡ್ಸ್ ಆದ್ಮೇಲೆ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಬೇಕು ಅಂತಿಲ್ಲ, ನಿಮ್ಮ ವೃತ್ತಿಯ ಜೊತೆಗೆ ದಿನದ ಎಂಟು ಗಂಟೆಗಳ ಕಾಲ, ಯಾಕೆಂದ್ರೆ ಮನುಷ್ಯ ಆದ್ಮೇಲೆ ಸ್ವಲ್ಪ ಆದರೂ ಮಾನಸಿಕವಾದ ದೈಹಿಕವಾದಂತಹ ಒಂದು ಆಯಾಸ ಆಗುವುದುಂಟು. ಸೊ ಎಂಟು ಗಂಟೆಗಳ ಕಾಲ ಕೆಲಸ ಮಾಡುವಂಥದ್ದು. ಸೊ ನಮ್ಮಲ್ಲಿ ಟೈಲರ್ಗಳಿದ್ದಾರೆ, ಇಂಜಿನಿಯರ್ಗಳಿದ್ದಾರೆ, ಲಾಯರ್ಗಳಿದ್ದಾರೆ, ಬೇರೆ ಬೇರೆ ಸರ್ಕಾರಿ ನೌಕರರಿದ್ದಾರೆ, ಬೇರೆ ಬೇರೆ ಕೆಲಸ ಮಾಡುವವರು, ಪ್ಲಂಬರ್ಸು, ಎಲೆಕ್ಟ್ರಿಷಿಯನ್ಸು, ಆಟೋ ಡ್ರೈವರ್ಸು, ಎಲ್ಲರೂ ಬೇರೆ ಬೇರೆ ಅವರು ಮಾಡುವ ಕೆಲಸದ ಜೊತೆಗೆ ಒಂದಷ್ಟು ಸಮಯವನ್ನು ನಾವು ನಮ್ಮ ದೇಶಕ್ಕಾಗಿ ನೀಡಿದರೆ ಎಲ್ಲರೂ ಸಹ, ಇವರೊಂದು ರೀತಿಯಲ್ಲಿ ಹೋಮ್ ಗಾರ್ಡ್ಸ್ ಅಂದ್ರೆ ದೇಶದೊಳಗಿನ ಸೈನಿಕರು. ನಾನು ಯಾವಾಗಲೂ ಹೇಳ್ತೇನೆ ನೋಡಿ, ದೇಶವನ್ನು ಕಾಯುವುದು ಬರೀ ದೇಶದ ಗಡಿಯಲ್ಲಿರುವ ಸೈನಿಕರ ಕೆಲಸ ಅಲ್ಲ. ದೇಶದೊಳಗೆ ನಾವು ಬದುಕುವಾಗ ನಮಗೂ ಸಹ ಒಂದು ಸಾಮಾಜಿಕ ಹೊಣೆಗಾರಿಕೆ ಇದೆ. ನಮ್ಮ ಸುತ್ತಮುತ್ತಲು ಯಾವುದಾದರೂ ಕಾನೂನಿಗೆ ವಿರುದ್ಧವಾದ ಚಟುವಟಿಕೆಗಳು ನಡೆದು ಬಂದರೆ ಅಥವಾ ಅನುಮಾನಾಸ್ಪದ ಘಟನೆಗಳು ಕಂಡು ಬಂದರೆ ಅದನ್ನು ನಾವು ಒಬ್ಬ ಪ್ರಜೆಯಾಗಿ, ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರೂ ಸಹ ಸೈನಿಕರೇ, ಅಂತಹ ದೇಶದೊಳಗಿನ ಸೈನಿಕನಾಗಿ ನೀವು ದೇಶಕ್ಕೆ ಸೇವೆ ಸಲ್ಲಿಸಬೇಕಾದ್ರೆ ಹೋಂಗಾರ್ಡ್ ಇಲಾಖೆಗೆ ಬನ್ನಿ, ನಾವು ನಿಮ್ಮನ್ನು ನಮ್ಮ ಜೊತೆ ಸೇರಿಸಿಕೊಳ್ತೇವೆ. ನಾವು ನೀವು ಎಲ್ಲರೂ ಸೇರಿ ಒಂದು ಬಲಿಷ್ಠವಾದ ಆರೋಗ್ಯಪೂರ್ಣವಾದ ದೇಶವನ್ನು ಕಟ್ಟಲಿಕ್ಕೆ ಸಹಾಯ ಆಗ್ತದೆ. ಈ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಸಾವಿರ ಹೋಮ್ ಗಾರ್ಡ್ಸ್ಗಳ ಸ್ಟ್ರೆಂತ್ ಇದೆ. ಈಗ ಎಂಟುನೂರು ಜನ ಗೃಹರಕ್ಷಕರಿದ್ದಾರೆ, ಇನ್ನೂರು ಗೃಹರಕ್ಷಕರ ಸಂಖ್ಯೆ ಖಾಲಿ ಇದೆ. ಯಾರಾದರೂ ಇಲಾಖೆಯನ್ನ ಸೇರ್ಲಿಕ್ಕೆ ಇಚ್ಛೆ ಇದ್ರೆ ಮೇರಿ ಹಿಲ್ನಲ್ಲಿ ನಮ್ಮ ಗೃಹರಕ್ಷಕ ದಳದ ಕಚೇರಿ ಇದೆ, ಅಲ್ಲಿ ನಾವು ನಿಗದಿತ ನಮೂನೆಗಳು ಲಭ್ಯವಿದೆ. ಅಲ್ಲಿ ಬಂದರೆ ನೀವು ಅರ್ಜಿ ಫಾರಂ ಅಂತ ತೆಗೆದುಕೊಂಡು ನಿಮ್ಮ ದೈಹಿಕ ಪರೀಕ್ಷೆ ಮಾಡಿ ಪೊಲೀಸ್ ವೆರಿಫಿಕೇಶನ್ ಮಾಡಿಸಿ ನಾವು ನಿಮ್ಮನ್ನ ನಮ್ಮ ಗೃಹರಕ್ಷಕ ಇಲಾಖೆಗೆ ಸೇರಿಸಿಕೊಳ್ತೇವೆ. ನಿಮ್ಮ ವೃತ್ತಿಯ ಜೊತೆಗೆ ನಿಮ್ಮ ಪ್ರವೃತ್ತಿಯನ್ನು ಸಹ ಬೆಳೆಸಿಕೊಂಡು ದೇಶ ಸೇವೆ ಮಾಡಲಿಕ್ಕೆ ನಾವು ಅವಕಾಶವನ್ನು ನೀಡ್ತೇವೆ ಅಂತೇಳಿ ರೇಡಿಯೋ ಮಾಧ್ಯಮದ ಮೂಲಕ ಕೇಳುಗರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈಗ ಇದಕ್ಕೆ ಬೇರೆ ವೃತ್ತಿಯಲ್ಲಿದ್ದವರು ಸೇರಬಹುದು ಅಂತಾದ್ರೆ ಅವರಿಗೆ ಎಂಟು ಗಂಟೆ ದಿನಕ್ಕೆ ಕೆಲಸ ಮಾಡಲಿಕ್ಕೆ ಕಷ್ಟ ಆಗ್ತದೆ.
ಹ್ಮ್
ಅಂತ ಸಂದರ್ಭದಲ್ಲಿ ಸೇರ್ಲಿಕ್ಕೆ ಆಗ್ತದ ಅನ್ನುವಂಥ.
ನೋಡಿ, ಹೆಚ್ಚಿನವರು ಹಗಲು ಕೆಲಸ ಮಾಡ್ತಾರೆ, ನಮ್ಮಲ್ಲಿ ಕೂಲಿ ಕೆಲಸ ಮಾಡುವವರು ಸಹ ಇದ್ದಾರೆ. ರಾತ್ರಿ ಹೊತ್ತು ಅವರು ಬಂದೋಬಸ್ತ್ ಕರ್ತವ್ಯಗಳಿಗೆ ಹೋಗ್ತಾರೆ. ಅಥವಾ ಒಂದು ಸರ್ಕಾರದ ನಿಯಮ ಇದೆ, ಅಧಿನಿಯಮ, ನೀವು ಸರ್ಕಾರಿ ಅಧಿಕಾರಿಗಳು ಆಗಿದ್ರೂ ಸಹ ನಿಮಗೆ ಚುನಾವಣಾ ಕರ್ತವ್ಯ, ಚುನಾವಣಾ ಕರ್ತವ್ಯ ಆದರೆ ದೇಶದ ಒಂದು ಬಹುದೊಡ್ಡ ಕರ್ತವ್ಯ. ಅಂತಹ ಸಂದರ್ಭಗಳಲ್ಲಿ ಸಂಬಳ ಸಹಿತ ಅರವತ್ತು ದಿನಗಳ ರಜೆ ಕೊಡಬೇಕು ಅಂತೇಳಿ ನಮ್ಮ ಮ್ಯಾನುವಲ್ ಇದೆ. ಅದು ನಮ್ಮ ಡೆಮೋಕ್ರಸಿನಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಅದೊಂದು ಅವಕಾಶ ಇದೆ. ಸೊ ನೀವು ಬೇರೆ ವೃತ್ತಿಯಲ್ಲಿ ಇದ್ರೂ ಸಹ, ನೀವು ನೀವು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರೂ ಸಹ ನಿಮಗೆ ಅರವತ್ತು ದಿವಸಗಳ ಸಂಬಳ ಸಹಿತವಾದಂತಹ ರಜೆ ನೀಡಬೇಕಾಗತ್ತೆ. ಯಾಕೆಂದ್ರೆ ನೀವು ದೇಶ ಸೇವೆಗೆ ಹೋಗುವಂಥದ್ದು. ನೀವು ದೇಶ ಸೇವೆಗೆ ಹೋಗುವಾಗ ಈ ಒಂದು ಪ್ರೊವಿಷನ್ ಅನ್ನು ಕಾನೂನಿನಲ್ಲಿ ಇದೆ. ಸೊ ನಿಮ್ಮ ಕೆಲಸದ ಜೊತೆಗೆ ಚುನಾವಣಾ ಕರ್ತವ್ಯ ಇರ್ಬೋದು, ಅಥವಾ ಇನ್ನಾವುದೇ ದೇಶದಲ್ಲಿ ಈಗ ಸಾಂಕ್ರಾಮಿಕ ರೋಗ, ಈಗ ನೋಡಿ ನಿನ್ನೆ ತಾನೇ ಡೆಂಗು ಎಂಡೆಮಿಕ್ ಡಿಸೀಸ್ ಅಂತ ಹೇಳಿ ನಾವು ಇದು ಮಾಡಿದ್ರು. ಸೊ ಅಂತ ಡೆಂಗು ನಿಯಂತ್ರಣಕ್ಕೆ ಅಥವಾ ಕೋವಿಡ್ ಬಂದಾಗ ಪ್ರತಿಯೊಬ್ಬರು ಸೈನಿಕರಾಗಿ ಕೆಲಸ ಮಾಡಬೇಕಾಗಿತ್ತು. ಅಂತಹ ತುರ್ತು ಸಂದರ್ಭಗಳಲ್ಲಿ ದೇಶದ ಪ್ರಧಾನಮಂತ್ರಿಗಳು ಅಥವಾ ಮುಖ್ಯಮಂತ್ರಿ ಆದೇಶ ನೀಡ್ತಾರೆ, ಎಲ್ಲರೂ ಸೇರಿ ಒಟ್ಟು ಸೇರಿ ದೇಶ ರಕ್ಷಿಸೋಣ ಅಂತೇಳಿ. ಅಂತಹ ಸಂದರ್ಭಗಳಲ್ಲಿ ಈ ರೀತಿ ಪ್ರೈವೇಟ್ ಕೆಲಸ ಮಾಡುವವರು ಎಲ್ಲರನ್ನೂ ಸಹ ನಾವು ಬಳಸಿಕೊಂಡು ದೇಶವನ್ನು ಉಳಿಸುವ ಕೆಲಸವನ್ನು ಮಾಡುವಂಥದ್ದು.
ಇದಕ್ಕೆ ಸೇರಿದ ಮೇಲೆ ತರಬೇತಿಯ ಅವಶ್ಯಕತೆ ಇರುವುದಿಲ್ವಾ?
ಖಂಡಿತವಾಗಿ ಇದೆ. ನೋಡಿ, ಬಂದವರನ್ನು ಎಲ್ಲರನ್ನ ನಾವು ಅವರಿಗೆ ಒಂದು ಮೂಲ ತರಬೇತಿ ಅಂತ ಕೊಡ್ತೇವೆ, ಬೇಸಿಕ್ ಟ್ರೈನಿಂಗ್ ಅಂತ ಹೇಳಿ. ಹೇಗೆ ಪೊಲೀಸ್ ಇಲಾಖೆಗೆ ಸೇರುವಂತಹ ಪೊಲೀಸರಿಗೆ ಒಂಬತ್ತು ತಿಂಗಳ ಕಾಲ ದೈಹಿಕ ಮತ್ತು ಮಾನಸಿಕ ತರಬೇತಿ ನೀಡುತ್ತಾರೋ ಹಾಗೆ ನಮಗೆ ಹತ್ತು ದಿನಗಳ ಕಾಲ ಬೇಸಿಕ್ ಟ್ರೈನಿಂಗ್, ಮೂಲ ತರಬೇತಿ ಅಂತ ಕೊಡ್ತೇವೆ. ಅದರಲ್ಲಿ ಫಸ್ಟ್ ಏಡ್, ಪ್ರಥಮ ಚಿಕಿತ್ಸೆ ನೀಡುವುದು ಹೇಗೆ, ಬೇಸಿಕ್ ಲೈಫ್ ಸಪೋರ್ಟ್, ಹೃದಯ ಪುನಶ್ಚೇತನ ಮಾಡುವುದು ಹೇಗೆ ಅಂತ ಹೇಳಿ ಒಂದೊಂದು ದಿವಸದ ನಾವು ಕಾರ್ಯಾಗಾರ ನಡೆಸ್ತೇವೆ. ನೀವು ಟ್ರಾಫಿಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ಯಾರೋ ಒಬ್ಬ ಆಕ್ಸಿಡೆಂಟ್ ಆಗಿ ಬಿದ್ದ, ಅವನಿಗೆ ಹಾರ್ಟ್ ಅಟ್ಯಾಕ್ ಆಯಿತು ಅಥವಾ ಅವನಿಗೆ ಕೈ ಕಾಲು ಮುರಿಯಿತು ಆಕ್ಸಿಡೆಂಟ್ ಆದಾಗ, ಅವನನ್ನು ಹೇಗೆ ಶಿಫ್ಟ್ ಮಾಡುವಂಥದ್ದು, ಒಂದು ಪರ್ಟಿಕ್ಯುಲರ್ ಪೊಸಿಷನ್ ಅಲ್ಲಿ ನಾವು ಅವನನ್ನು ಆಸ್ಪತ್ರೆಗೆ ತಕ್ಷಣವಾಗಿ ಗೋಲ್ಡನ್ ಅವರ್ ಅಂತ ಹೇಳ್ತೇವೆ. ಆಕ್ಸಿಡೆಂಟ್ ಆಗಿ ಒಂದು ಗಂಟೆಗಳ ಕಾಲ ಗೋಲ್ಡನ್ ಅವರ್, ಆ ಸಂದರ್ಭದ ಒಳಗೆ ಆಸ್ಪತ್ರೆಗೆ ಸಾಗಿಸಬೇಕು. ಸೊ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಸುಮಾರು ಒಂದು ಸಾವಿರದಲ್ಲಿ ಇನ್ನೂರೈವತ್ತು ಗೃಹ ರಕ್ಷಕರಿಗೆ ಈ ಪ್ರಥಮ ಚಿಕಿತ್ಸೆ ತರಬೇತಿ ಸಂಪೂರ್ಣವಾಗಿ ನೀಡಿದ್ದೇವೆ. ಅದನ್ನು ನಾವು ರೆಗ್ಯುಲರ್ ಆಗಿ ಆರು ತಿಂಗಳಿಗೊಮ್ಮೆ ನಾವು ಮಾಡ್ತಾ ಇರ್ತೇವೆ. ಅದರ ಜೊತೆಗೆ ಹೃದಯ ಪುನಶ್ಚೇತನ, ಬೇಸಿಕ್ ಲೈಫ್ ಸಪೋರ್ಟ್, ಅದಲ್ಲದೆ lathi drill, rifle drill, flood rescue, ನೆರೆ ಬಂದಾಗ ಹೇಗೆ ನಾವು ನೆರೆ ಪರಿಹಾರ ಮಾಡುವುದು ಹೇಗೆ, ಬೋಟ್ ಚಾಲನೆ ಮಾಡುವುದು ಹೇಗೆ, ಲೈಫ್ ಜಾಕೆಟ್ ಅನ್ನು ಹಾಕಿ ಹೇಗೆ ನಾವು ತುರ್ತು ಪರಿಸ್ಥಿತಿಗಳಲ್ಲಿ ಸಹಾಯ ಮಾಡುವುದು, ಮತ್ತೆ ಫೈರ್ ಎಕ್ಸ್ಟಿಂಗ್ವಿಷರ್, ಬೆಂಕಿಯನ್ನು ಶಮನ ಮಾಡುವುದು ಹೇಗೆ, ಅದರಲ್ಲಿ ಬೇಸಿಕ್ ಫೈರ್ ಎಕ್ಸ್ಟಿಂಗ್ವಿಷರ್ ಮತ್ತೆ ಅಡ್ವಾನ್ಸ್ಡ್ ಅಂತ ಇದೆ. ಈ ಬೇರೆ ಬೇರೆ ರೀತಿಯ ತರಬೇತಿಗಳನ್ನು ನಾವು ನೀಡ್ತೇವೆ. ಮತ್ತೆ ಹತ್ತು ದಿವಸಗಳ ಕಾಲ ಈಗ ಟ್ರಾಫಿಕ್ ಅನ್ನು ಹೇಗೆ ಮ್ಯಾನೇಜ್ ಮಾಡುವಂಥದ್ದು ಅದರ ತರಬೇತಿಯನ್ನು ನೀಡ್ತೇವೆ. ಸೊ ಒಟ್ಟಿನಲ್ಲಿ ಹತ್ತು ದಿನಗಳ ಕಾಲ ಅವರಿಗೆ ಬೇಸಿಕ್ ತರಬೇತಿಯನ್ನು ನೀಡಿ ಯೂನಿಫಾರ್ಮ್ ಹಾಕಿದ ಮೇಲೆ ಜನ ನಮ್ಮನ್ನು ಗಮನಿಸ್ತಾರೆ, ಹೇಗೆ ಜನರೊಂದಿಗೆ ಬೆರಿಬೇಕು, ಯೂನಿಫಾರ್ಮ್ ಹಾಕಿದ ಮೇಲೆ ಯಾವ ರೀತಿ ಹಿರಿಯ ಅಧಿಕಾರಿಗಳ ಜೊತೆ ವರ್ತಿಸಬೇಕು, ಪಬ್ಲಿಕ್ ಜೊತೆ ವರ್ತಿಸಬೇಕು, ಈ ಎಲ್ಲ ತರಬೇತಿಗಳನ್ನು ನೀಡುತ್ತೇವೆ. ನೀಡಿ ನಾವು ಅವರನ್ನ ಮುಖ್ಯವಾಹಿನಿಗೆ ಸೇರಿಸಿಕೊಂಡು ಕರ್ತವ್ಯಗಳಿಗೆ ಬಳಸಿಕೊಳ್ತೇವೆ. ಇದಲ್ಲದೆ ದಾವಣಗೆರೆ ಮತ್ತು ಬೆಂಗಳೂರಿನಲ್ಲಿ ಒಂದೊಂದು ತಿಂಗಳ ಕಾಲ ವಿವಿಧ ತರಬೇತಿಗಳನ್ನು ನಿರಂತರವಾಗಿ ಪುನರ್ಮನನ ತರಬೇತಿ ಅಂತ ಇದೆ, ಒಂದು ತಿಂಗಳ ಕಾಲ ಪ್ರತಿ ಗೃಹ ರಕ್ಷಕರಿಗೂ ಮೂರು ವರ್ಷಗಳಿಗೊಮ್ಮೆ ನಾವು ತರಬೇತಿಯನ್ನ ನೀಡಿಯೇ ನೀಡುತ್ತೇವೆ. ಅದು ಎಲ್ಲ ಪುನರ್ಮನನದಲ್ಲಿ ಫಸ್ಟ್ ಏಡ್ ಇರುತ್ತದೆ, basic life support, flood rescue, ಅಗ್ನಿಶಮನ ಎಲ್ಲ ತರಬೇತಿಗಳನ್ನು ನೀಡುತ್ತಾರೆ. ಅದಲ್ಲದೆ ಅಡ್ವಾನ್ಸ್ಡ್ ಫ್ಲಡ್ ರೆಸ್ಕ್ಯೂ ಅಂತ ಈಗ ಬೆಂಗಳೂರಲ್ಲಿ ನಡೀತಾ ಇದೆ, ವಾಟರ್ಮೆನ್ ಕೋರ್ಸ್ ಅಂತ ಹೇಳಿ ನೀರಲ್ಲಿ ಬಿದ್ದವರನ್ನ ಹೇಗೆ ಅವರನ್ನ ರಕ್ಷಿಸುವುದು, ಬೇರೆ ಬೇರೆ ರೀತಿಯ ತರಬೇತಿಗಳು ನಿರಂತರವಾಗಿ ನಡೀತಾ ಇರ್ತದೆ. ನಾವು ಸೇರಿಸಿಕೊಂಡಂತಹ ಗೃಹ ರಕ್ಷಕರನ್ನ ದೇಶದ ಆಸ್ತಿಯಾಗಿ ನಾವು ಅವರನ್ನ ಕನ್ವರ್ಟ್ ಮಾಡ್ತೇವೆ. ಅವರಿಗೆ ಸಂಪೂರ್ಣ ತರಬೇತಿಯನ್ನ ನೀಡಿ ಅಂತವರನ್ನು ಮಾತ್ರ ನಾವು ರಿಸ್ಕಿ ಕೆಲಸಗಳಿಗೆ ಬಳಸಿಕೊಳ್ತೇವೆ. ಫಾರ್ ಎಕ್ಸಾಂಪಲ್, ಸ್ವಿಮ್ಮಿಂಗ್ ಗೊತ್ತಿರುವವರನ್ನ ನಾವು ನೀರಿನಲ್ಲಿ ಮುಳುಗಿದವರನ್ನ ರೆಸ್ಕ್ಯೂ ಮಾಡಲಿಕ್ಕೆ ಬಳಸ್ಕೊಳ್ತೇವೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ನುರಿತ ಈಜುಗಾರರಿದ್ದಾರೆ. ಅವು ಹರಿಯುವ ನೀರಲ್ಲಿ ಇರ್ಬೋದು, ಸಮುದ್ರದಲ್ಲಿ ಇರ್ಬೋದು, ಅಂತಹ ಜಾಗದಲ್ಲಿ ಸಹ ಅವರು ಏನಾದರೂ ಅವಘಡಗಳಾದಾಗ ಅವರನ್ನು ರಕ್ಷಿಸುವಂತಹ ಒಂದು ಸಾಮರ್ಥ್ಯ ಹೊಂದಿರ್ತಾರೆ. ಸೊ ಬೇರೆ ಬೇರೆ ರೀತಿಯ ಸಾಮರ್ಥ್ಯ ಇರುವಂತಹ ಗೃಹ ರಕ್ಷಕಗಳನ್ನ ಗುರುತಿಸಿ ಅಗತ್ಯ ಬಿದ್ದಾಗ ನಾವು ಜಿಲ್ಲಾಡಳಿತದ ಆದೇಶದ ಮೇರೆಗೆ, ಕೋರಿಕೆಯ ಮೇರೆಗೆ ಬಳಸಿಕೊಳ್ತೇವೆ. ಒಟ್ಟಿನಲ್ಲಿ ಜನರ ಜೀವ ಮತ್ತು ಆಸ್ತಿಪಾಸ್ತಿ ರಕ್ಷಣೆ ಮಾಡಲಿಕ್ಕೆ ಗೃಹ ರಕ್ಷಕರು ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡ್ತಾರೆ ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸ್ತಾ ಇದೆ.
ಈಗ ಎಂಟುನೂರಿಂದ ಸಾವಿರ ಜನ ಗೃಹರಕ್ಷಕರು ದಕ್ಷಿಣ ಕನ್ನಡದಲ್ಲಿ ಇದ್ದಾರೆ ಅಂತ ಹೇಳಿದ್ರಿ. ಇವರಿಗೆ ಸಾಮಾನ್ಯ ಪ್ರತಿ ತಿಂಗಳ ಎಲ್ಲ ದಿವಸಗಳಲ್ಲೂ ಒಂದು ವಿಶೇಷವಾದ ಅಥವಾ ಕೆಲಸಗಳು ಅಂತ ಹೇಳಿ ಏನಾದರೂ ಇರ್ತವ ಹೇಗೆ?
ನೋಡಿ, ಈಗ ನಮ್ಮಲ್ಲಿ ನೋಂದಾಯಿತ ಎಂಟುನೂರ ಮೂವತ್ತಾರು ಗೃಹ ರಕ್ಷಕರಿದ್ದಾರೆ. ಎಲ್ಲರೂ ಸಹ ಅವರು ಈಗ ಕೃಷಿಕರಿದ್ದಾರೆ. ಅವರು ಎಲ್ಲರೂ ಸಹ ಕರ್ತವ್ಯ ಬೇಕು ಅಂತ ಹೇಳಿ ಹೇಳೋದಿಲ್ಲ. ಇದರಲ್ಲಿ ಇದನ್ನೇ ಈ ಗೃಹ ರಕ್ಷಕ ಇಲಾಖೆಯನ್ನೇ ನಂಬಿಕೊಂಡು ಒಂದು ಐನೂರು ಜನ ಇದ್ದಾರೆ. ಅಂದ್ರೆ ನಿರಂತರವಾದಂತಹ ಅವರಿಗೆ ಕೆಲಸ ಬೇಕಾಗ್ತದೆ ಹೊಟ್ಟೆಪಾಡಿಗೆ. ನೋಡಿ, ನಮಗೆ ಸಿಗುವಂಥದ್ದು ಗೌರವಧನ ಇರ್ಬೋದು. ಗೌರವಧನ ನಮ್ಮ ದೈನಂದಿನ ನಮ್ಮ ಆಗುಹೋಗುಗಳಿಗೆ ಅಗತ್ಯಗಳನ್ನು ಪೂರೈಸಲಿಕ್ಕೆ, ಮಕ್ಕಳ ವಿದ್ಯಾಭ್ಯಾಸ, ಕುಟುಂಬ ನಿರ್ವಹಣೆಗೆ ಒಂದಷ್ಟು ಹಣ ಬೇಕಾಗ್ತದೆ. ಹಣ ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈ ಗೌರವಧನವನ್ನು ನಂಬಿಕೊಂಡು ಇರುವಂತಹ ಗೃಹರಕ್ಷಕರು ಒಂದು ಐನೂರು ಜನ ಇದ್ದಾರೆ. ಅವರಿಗೆ ನಿರಂತರವಾದಂತಹ ನಾವು ಕರ್ತವ್ಯವನ್ನು ನೀಡ್ತಾ ಇರ್ತೇವೆ. ಪೊಲೀಸ್ ಇಲಾಖೆ ಇರ್ಬೋದು, ಬೇರೆ ಅಗ್ನಿಶಾಮಕ ಇಲಾಖೆ ಇರ್ಬೋದು, ಕಾರಾಗೃಹ ಇಲಾಖೆ, ದೇವಸ್ಥಾನಗಳಲ್ಲಿ ಮತ್ತೆ ನಿರಂತರವಾದ ಬಂದೋಬಸ್ತ್ ಕರ್ತವ್ಯಗಳಿಗೆ ಅವರು ಬರ್ತಾರೆ. ಆದರೆ ಕೆಲವೊಂದು ಒಂದು ಮುನ್ನೂರರಷ್ಟು ಗೃಹರಕ್ಷಕರು ರಿಸರ್ವ್ ಫೋರ್ಸ್ ಆಗಿ ಇರ್ತಾರೆ. ಎಲೆಕ್ಷನ್ ಬಂದಾಗ ಎಲ್ಲ ಎಂಟುನೂರ ಮೂವತ್ತಾರು ಗೃಹರಕ್ಷಕರು ನಮ್ಮ ಜೊತೆ ಕೈ ಸೇರಿಸಿಕೊಳ್ತಾರೆ. ಅಥವಾ ಕೋವಿಡ್ ಸಂದರ್ಭಗಳಲ್ಲಿ ನಮಗೆ ಬಹಳಷ್ಟು ಅಗತ್ಯ ಇತ್ತು, ಆವಾಗ ತುರ್ತು ಸಂದರ್ಭಗಳಲ್ಲಿ ಬರ್ತಾರೆ. ಎಂಟುನೂರ ಮೂವತ್ತಾರರಲ್ಲಿ ಒಂದು ಐನೂರು ಮಂದಿ ನಿರಂತರವಾದ ಕರ್ತವ್ಯಗಳು ಮಾಡ್ತಾ ಇರ್ತಾರೆ. ಉಳಿದ ಮುನ್ನೂರು ಮಂದಿ ನಾವು ಅವರನ್ನ ಬ್ಯಾಕ್ ಅಂಡ್ ಫೋರ್ಸ್ ಆಗಿ ಇಟ್ಕೊಂಡಿರ್ತೀವಿ. ಅಗತ್ಯ ಬಿದ್ದಾಗ ತುರ್ತು ಸಂದರ್ಭಗಳಲ್ಲಿ ಅವರು ದೇಶಕ್ಕಾಗಿ ತೊಡಗಿಸಿಕೊಳ್ತಾರೆ.
ಈಗ ಇಲ್ಲಿಯ ಈ ಎಂಟುನೂರರಿಂದ ಸಾವಿರ ಜನ ಬರೀ ದಕ್ಷಿಣ ಕನ್ನಡದ ಸುತ್ತಮುತ್ತಲೇ ಅವರಿಗೆ ಕೆಲಸಗಳನ್ನ ಮಾಡಲಿಕ್ಕೆ ಇರುವಂಥದ್ದು ಅಥವಾ ಬೇರೆ ಕಡೆಯಲ್ಲಿಯೂ ಕೂಡ ನೀವು ಅವರನ್ನ ಕಳಿಸ್ತೀರಾ?
ನೋಡಿ, ಸಾಮಾನ್ಯವಾಗಿ ಅವರು ಯಾವ ಜಾಗದಲ್ಲಿದ್ದಾರೆ ಅಲ್ಲಿಯೇ ನಾವು ಅವರನ್ನು ಬಳಸಿಕೊಡ್ತೇವೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹದಿನೈದು ಘಟಕಗಳಿದೆ. ಅದು ಮಂಗಳೂರಿಂದ ಹಿಡಿದು ಮಂಗಳೂರು, ಮುಲ್ಕಿ, ಸುರತ್ಕಲ್, ಪಣಂಬೂರು, ಉಳ್ಳಾಳ, ಮೂಡಬಿದಿರೆ, ಬಂಟ್ವಾಳ, ಉಪ್ಪಿನಂಗಡಿ, ಬೆಳ್ತಂಗಡಿ, ಸುಳ್ಯ, ಪುತ್ತೂರು, ಬೆಳ್ಳಾರೆ, ಸುಬ್ರಹ್ಮಣ್ಯ, ಕಡಬ, ಹೀಗೆ ಹದಿನೈದು ಕಡೆ ನಮ್ಮ ಘಟಕಗಳಿದೆ. ಒಂದೊಂದು ಘಟಕದಲ್ಲಿ ಕನಿಷ್ಠ ನಲವತ್ತ ನಾಲ್ಕು, ಒಂದು ಪ್ಲಟೂನ್ ಅಂತ ಹೇಳ್ತೇವೆ, ನಲವತ್ತ ನಾಲ್ಕು ಗೃಹ ರಕ್ಷಕರ ತಂಡ ಇರುತ್ತೆ. ಸೊ ಇಂತಹ ಗೃಹ ರಕ್ಷಕರನ್ನು ಅದೇ ಜಾಗದಲ್ಲಿ ಬಳಸಿಕೊಡ್ತೇವೆ. ಫಾರ್ ಎಕ್ಸಾಂಪಲ್, ಜೋರಾಗಿ ಮಳೆ ಬಂದಾಗ ಕಡಬ ಸುಬ್ರಹ್ಮಣ್ಯದಲ್ಲಿ ಭಯಂಕರವಾದ ಮಳೆ, ನೇತ್ರಾವತಿ ನದಿ ಉಕ್ಕಿ ಹರಿಯುವಾಗ ನಮ್ಮ ಪ್ರವಾಹ ರಕ್ಷಣಾ ತಂಡ ಉಪ್ಪಿನಂಗಡಿಯಲ್ಲಿ ಇದ್ದಾರೆ, ಸು ಕಡಬದಲ್ಲಿದ್ದಾರೆ, ಸುಬ್ರಹ್ಮಣ್ಯದಲ್ಲಿದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಅಲ್ಲೇ ಕೆಲಸ ಮಾಡ್ತಾ ಇದ್ರು. ಎಲ್ಲೆಲ್ಲಿ ಅಗತ್ಯ ಇದೆಯೋ ಅಲ್ಲಿ ಅವರನ್ನು ನಾವು ಬಳಸಿಕೊಳ್ತೇವೆ. ಸಾಮಾನ್ಯವಾಗಿ ಮಂಗಳೂರು ಘಟಕದಲ್ಲಿ ನೂರ ಅರವತ್ತು ಗೃಹ ರಕ್ಷಕರಿದ್ದಾರೆ. ಸೊ ಮಂಗಳೂರಿನ ಸುತ್ತಮುತ್ತ ಬಂದೋಬಸ್ತ್ ಕರ್ತವ್ಯ ಇರ್ಬೋದು ಅಥವಾ ಪೊಲೀಸ್ ಠಾಣಾ ಕರ್ತವ್ಯ, ಅವರನ್ನು ಅದೇ ಜಾಗದಲ್ಲಿ ಬಳಸಿಕೊಳ್ತೇವೆ. ಒಟ್ಟಿನಲ್ಲಿ ನಮ್ಮ ದಕ್ಷಿಣ ಕನ್ನಡ ವ್ಯಾಪ್ತಿ ಅದು ಇಲ್ಲಿ ಸಂಪಾಜೆಯಿಂದ ಮುಲ್ಕಿಯವರೆಗೆ ಇದೆ ನಮ್ಮ ಕಾರ್ಯಕ್ಷೇತ್ರ, ಈ ಕಡೆ ಬೆಳ್ತಂಗಡಿಯಿಂದ ಮಂಗಳೂರುವರೆಗೆ ಇದೆ. ಈ ಕ್ಷೇತ್ರದಲ್ಲಿ ಇರುವಂತಹ ಎಲ್ಲ ಗೃಹ ರಕ್ಷಕರನ್ನ ಪೊಲೀಸ್ ಇಲಾಖೆಯ ಅವಶ್ಯಕತೆಗಳಿಗೆ ಅನುಗುಣವಾಗಿ ಅಥವಾ ಜಿಲ್ಲಾಡಳಿತದ ಅವಶ್ಯಕತೆಗಳಿಗೆ ಅನುಗುಣವಾಗಿ ನಾವು ಅವರನ್ನ, ಗಣೇಶ ಹಬ್ಬ ಶುರುವಾಗ್ತದೆ, ಆಮೇಲೆ ದಸರಾ ಶುರುವಾಗ್ತದೆ. ಗಣೇಶ ಹಬ್ಬದಲ್ಲಿ ಇನ್ನೂರು ಗೃಹ ರಕ್ಷಕರು ಜಿಲ್ಲೆಯಾದ್ಯಂತ ಕೆಲಸ ಮಾಡ್ತಾರೆ ಪೊಲೀಸ್ ಇಲಾಖೆ ಜೊತೆ. ಸೊ ಪೊಲೀಸ್ ಇಲಾಖೆ ಕೇಳಿದಾಗ ನಾವು ಅವರನ್ನ ಅದೇ ಅದೇ ಜಾಗದಲ್ಲಿ ಬಳಸಿಕೊಳ್ತೇವೆ. ಬಳಸಿಕೊಂಡು ಯಾವುದೇ ರೀತಿಯ ಅವಘಡಗಳ ಆಗದಂತೆ ಅಥವಾ ಕಾನೂನು ಶಿಸ್ತು ಪಾಲನೆಯಲ್ಲಿ ಜಿಲ್ಲಾಡಳಿತಕ್ಕೆ ಪೊಲೀಸ್ ಇಲಾಖೆಗೆ ಹೆಗಲು ಕೊಟ್ಟು ಕೆಲಸ ಮಾಡುವಂಥದ್ದು.
ಈಗ ಈ ಜನರನ್ನೆಲ್ಲ ನೀವು ತಗೊಂಡು ಅವರಿಂದ ಕೆಲಸಗಳನ್ನ ಮಾಡಿಸ್ತಾ ಇದ್ದೀರಿ. ಅರವತ್ತು ವರ್ಷದವರೆಗೆ ಅದಕ್ಕೆ ಸೇರ್ಬೋದು ಅಂತ.
ಹೌದು.
ಸಾಮಾನ್ಯವಾಗಿ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಥವಾ ಸುತ್ತಮುತ್ತಲು ನೀವು ಕಂಡಂತೆ ಇದಕ್ಕೆ ಒಳ್ಳೆ ಪ್ರತಿಕ್ರಿಯೆ ಉಂಟು ಅಂತ ಅನಿಸ್ತದೆ?
ನಾನು ಸೇರಿದ ಸಂದರ್ಭಗಳಲ್ಲಿ ಕೇವಲ ಇನ್ನೂರು ಗೃಹ ರಕ್ಷಕರಿದ್ದರು. ಆ ನಂತರ ಕನಿಷ್ಠ ವಿದ್ಯಾಭ್ಯಾಸ ನಾಲ್ಕನೇ ಕ್ಲಾಸ್ ಅಂತ ಇತ್ತು. ಆ ಬಳಿಕ ಅದನ್ನ ಮ್ಯಾನುವಲ್ ಚೇಂಜ್ ಮಾಡಿ ಎಸ್ ಎಸ್ ಎಲ್ ಸಿ ಆಗಬೇಕು ಅಂತ ಮಾಡಲಾಯಿತು. ಆದರೂ ಸಹ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಜನರಿಗೆ ಒಂದು ವಿಶೇಷವಾದಂತಹ ಖಾಕಿ ಮೇಲೆ ಅಭಿಮಾನ ಇದೆ. ಸುಮಾರು ನೂರಕ್ಕೂ ಹೆಚ್ಚು ಡಿಗ್ರಿ ಕಲಿತಂತಹ ಗೃಹ ರಕ್ಷಕರು ನಮ್ಮಲ್ಲಿದ್ದಾರೆ. ಕಂಪ್ಯೂಟರ್ ಶಿಕ್ಷಣ ಪಡೆದಿರುವಂತಹ, ಡಿಗ್ರಿ ಕಲಿತಿರುವಂತಹ ಗೃಹ ರಕ್ಷಕರು ಅವರು ನಮ್ಮ ಜಿಲ್ಲೆಯ ನಿಜವಾದ ಗೃಹ ರಕ್ಷಕರ ಆಸ್ತಿ, ಇಲಾಖೆಯ ಆಸ್ತಿ. ಇಲಾಖೆಯನ್ನ ನೋಡಿಕೊಳ್ಳುವಂಥದ್ದು ಎಲ್ಲ ಕೆಲಸಗಳನ್ನು ಅವರನ್ನು ಅತ್ಯಂತ ಪೊಲೀಸರಿಗೆ ಸರಿಸಮಾನರಾಗಿ ಮಾಡ್ತಾರೆ. ಅಷ್ಟು ಸುಶಿಕ್ಷಿತರಾದಂತಹ ಅನುಭವವುಳ್ಳ ಪರಿಣಿತ ಗೃಹ ರಕ್ಷಕರು ನಮ್ಮಲ್ಲಿದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅಂದ್ರೆ ಸ್ವಲ್ಪ ಸುಶಿಕ್ಷಿತರ ಜಿಲ್ಲೆ. ಸ್ವಲ್ಪ ಅವರಿಗೆ ಇಲ್ಲಿ ಏನಂತ ಹೇಳಿದ್ರೆ ಒಂದು ಕನಿಷ್ಠ ಕೂಲಿ ಕೆಲಸ ಮಾಡಿದವರು ದಿನಕ್ಕೆ ಎಂಟುನೂರಿಂದ ಒಂದು ಸಾವಿರ ರೂಪಾಯಿ ಸಂಬಳ ಸಿಗ್ತದೆ. ಆದ್ರೆ ಇಲ್ಲಿ ಗೃಹರಕ್ಷಕ ಇಲಾಖೆಯಲ್ಲಿ ಮ್ಯಾಕ್ಸಿಮಮ್ ಕೊಡುವಂತದ್ದು ಪೊಲೀಸ್ ಇಲಾಖೆಯಲ್ಲಿ ಎಂಟುನೂರು ರೂಪಾಯಿ, ಬೇರೆ ಇಲಾಖೆಗಳಲ್ಲಿ ಆರ್ನೂರು ರೂಪಾಯಿ. ಆದರೆ ಇಲ್ಲಿ ಈ ಇಲಾಖೆಗೆ ಸಿಗುವಂತಹ ಗೌರವವನ್ನ ಪರಿಗಣಿಸಿದ್ರೆ ಈ ಖಾಕಿ ಯೂನಿಫಾರ್ಮ್ ಹಾಕಿ ಅವರಿಗೊಂದು ವಿಶೇಷವಾದ ಗೌರವ ಸಿಗ್ತದೆ. ಈ ಗೌರವಕ್ಕಾಗಿ ಜನ ಇಲಾಖೆಯನ್ನ ಸೇರಿಕೊಳ್ತಾರೆ. ಡಿಗ್ರಿ ಕಲಿತ ಮೇಲೆ ಅವರು ಕೂಲಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅವರು ನಮ್ಮ ಇಲಾಖೆಯಲ್ಲಿ ಸೇರಿ ನಮ್ಮ ಇಲಾಖೆಗೆ ನಿಜವಾಗಿ ಸಹ ಒಂದು ಒಳ್ಳೆಯ ರೀತಿಯ ಕಾಂಟ್ರಿಬ್ಯೂಷನ್ ನೀಡ್ತಾ ಇದ್ದಾರೆ, ದೇಶ ಸೇವೆ ಮಾಡ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಮತ್ತೆ ಉಡುಪಿಗಳಲ್ಲಿ ಗೃಹ ಪೊಲೀಸ್ ಇಲಾಖೆಗಳಿಗೆ ಸೇರುವವರು ಮತ್ತು I A S ಪದವಿಗಳಿಗೆ ಹೋಗುವವರ ಸಂಖ್ಯೆ ಕಡಿಮೆ. ಆದರೆ ಈಗೀಗ ಟ್ರೆಂಡ್ ಚೇಂಜ್ ಆಗ್ತಾ ಇದೆ. ಹೊಸ ಯುವಕರು ಗೃಹ ರಕ್ಷಕ ಇಲಾಖೆಯನ್ನ ಸೇರಿಕೊಳ್ಳಲಿಕ್ಕೆ ಮನಸ್ಸು ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಖುಷಿ ಆಗ್ತಾ ಇದೆ. ಆದರೂ ಇನ್ನೂರು ಜನರ ಕೊರತೆ ಇದೆ. ನಾನು ಮಾಧ್ಯಮದ ಮುಖಾಂತರ ಕೇಳಿಕೊಳ್ಳೋದಿಷ್ಟೇ, ದಯವಿಟ್ಟು ನೀವು ನಮ್ಮ ಇಲಾಖೆಯನ್ನ ಸೇರಿಕೊಳ್ಳಿ. ನಿಮಗೆ ಸೂಕ್ತವಾದಂತಹ ತರಬೇತಿಯ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ನಿಮ್ಮ ನಿಮ್ಮ ಘಟಕಗಳಲ್ಲಿ, ಫಾರ್ ಎಕ್ಸಾಂಪಲ್ ನೀವು ಸುಳ್ಯದಲ್ಲಿದ್ದರೆ ಸುಳ್ಯದಲ್ಲೇ ಸೇರ್ಕೊಳ್ಳಿ, ಪುತ್ತೂರಿನಲ್ಲಿದ್ದರೆ ಪುತ್ತೂರಿನಲ್ಲಿ ಸೇರ್ಕೊಳ್ಳಿ, ಮುಲ್ಕಿಯಲ್ಲಿದ್ದರೆ ಮುಲ್ಕಿಯಲ್ಲಿ ಸೇರ್ಕೊಳ್ಳಿ. ಆ ಯಾ ಪ್ರದೇಶಗಳಲ್ಲಿ ನೀವು ಮಾಡೋ ವೃತ್ತಿಯ ಜೊತೆಗೆ ನಿಮ್ಮ ಸೇವೆಯನ್ನು ನಾವು ಬಳಸಿಕೊಂಡು ದೇಶಕ್ಕೆ ಉತ್ತಮ ಪ್ರಜೆಯಾಗಿ ನಿಮ್ಮನ್ನು ರೂಪಿಸಲಿಕ್ಕೆ ನಾವು ತಯಾರಿದ್ದೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ.
ಈಗ ನಿಮ್ಮ ವೈಯಕ್ತಿಕ ವಿಷಯಕ್ಕೆ ಬರುವುದಿದ್ರೆ, ನಿಮಗೆ ಈ ಗೃಹರಕ್ಷಕ ದಳದಲ್ಲಿ ಇರುವಾಗಲೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಒಂದು ಪ್ರಶಸ್ತಿ ಸಿಕ್ಕಿದೆ, ಹಾಗೆಯೇ ಗೃಹ ಇಲಾಖೆಯ ಪ್ರಶಸ್ತಿ ಸಿಕ್ಕಿದೆ, ಈಗ ರಾಷ್ಟ್ರಪತಿಗಳ ಪ್ರಶಸ್ತಿ ಸಿಕ್ಕಿದೆ. ಈ ಪ್ರಶಸ್ತಿಗಳೆಲ್ಲ ನಿಮಗೆ ಹೇಗೆ, ಏನು ಕೆಲಸವನ್ನ ಮಾಡಿದ್ದಕ್ಕಾಗಿ ಸಿಕ್ಕಿದೆ?
ನೋಡಿ, ಗೃಹ ರಕ್ಷಕ ಇಲಾಖೆಯನ್ನ ಪುನಶ್ಚೇತನಗೊಳಿಸುವಲ್ಲಿ ನಾನು ನನ್ನ ಸಮಯವನ್ನು, ನಾನು ವೃತ್ತಿಯಲ್ಲಿ ವೈದ್ಯನಾಗಿದ್ರೂ ಸಹ ನನ್ನ ದಿನದ ಒಂದಷ್ಟು ಸಮಯವನ್ನು ನಾನು ದೇಶಕ್ಕಾಗಿ ಸಮರ್ಪಿಸಿಕೊಂಡಿದ್ದೇನೆ. ಯಾವುದೇ ಸಂಬಳ ಇಲ್ಲದೆ, ನಮಗೆ ಗೌರವಧನ ಇಲ್ಲ, ಒಂಬತ್ತೂವರೆ ವರ್ಷಗಳ ಕಾಲ ದೇಶಕ್ಕಾಗಿ ನನ್ನ ಸಮಯವನ್ನು ನಾನು ನೀಡಿದ್ದೇನೆ. ಇದು ಯಾರೋ ನನಗೆ ಫೋರ್ಸ್ಫುಲಿ ತಂದು ನೀನಾಗಬೇಕು ಅಂತ ಮಾಡಿದ್ದಲ್ಲ, ನಾನೇ ವಾಲಂಟರಿಯಾಗಿ ಸ್ವಯಂ ಪ್ರೇರಿತನಾಗಿ ನಾನು ದೇಶಕ್ಕಾಗಿ ಏನಾದರೂ ಮಾಡಬೇಕು ಅಂತ ಹೇಳಿ ಬಂದಿದ್ದೇನೆ. ನಾನು ಮಾಡಿದ ಸೇವೆಯನ್ನು ಸರ್ಕಾರ ಗುರುತಿಸಿದೆ ಅಂತ ಹೇಳಲಿಕ್ಕೆ ನನಗೆ ಇಷ್ಟ ಹೆಮ್ಮೆ ಆಗ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುಖ್ಯಮಂತ್ರಿಗಳ ಚಿನ್ನದ ಪದಕ, ನಾನು ಎರಡು ಟರ್ಮ್ ಹೋಮ್ಗಾರ್ಡ್ ಕಮಾಂಡೆಂಟ್ ಆಗಿದ್ದೆ ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತರವರೆಗೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನಗೆ ಮುಖ್ಯಮಂತ್ರಿಗಳ ಚಿನ್ನದ ಪದಕ, ಹಾಗೆ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಕಮಂಡೇಷನ್ ಡಿಸ್ಕ್ ಅಂತೇಳಿ ಗೃಹ ಮಂತ್ರಾಲಯ ನೀಡುವ ಪ್ರಶಸ್ತಿಯನ್ನ ನಾನು ಮಾಡಿದ ಕೆಲಸವನ್ನ, ಗೃಹ ರಕ್ಷಕರ ಎಲ್ಲ ಸಮಸ್ಯೆಗಳಿಗೆ ಕಿವಿಯಾಗಿದ್ದೇನೆ. ಎಲ್ಲ ಘಟಕಗಳಿಗೂ ಹದಿನಾಲ್ಕು ಘಟಕ ಇತ್ತು, ಒಂದು ಹೊಸ ಘಟಕವನ್ನು ಸ್ಥಾಪಿಸಿದ್ದೇನೆ. ಮತ್ತೆ ಕಡಬದಲ್ಲಿ ಸ್ವಂತ ಗೃಹ ರಕ್ಷಕ ಕಚೇರಿಯನ್ನು ತೆರೆದಿದ್ದೇವೆ. ಎಲ್ಲ ಗೃಹರಕ್ಷಕ ಘಟಕಗಳಿಗೆ ಇನ್ಫೋಸಿಸ್ ಸಂಸ್ಥೆಯ ಮುಖಾಂತರ ನಾನು ಅವರಿಗೆ ಕಂಪ್ಯೂಟರ್ ನೀಡಿದ್ದೇವೆ, ಪೇಪರ್ಲೆಸ್ ಆಗಿ ಮಾಡಿದ್ದೇವೆ. ಮತ್ತೆ ಎಲ್ಲ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ನಾವು ಸರ್ಕಾರದ ಮುಖಾಂತರ ಬರುವ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ಇನ್ನೂರಕ್ಕಿಂತಲೂ ಹೆಚ್ಚು ಗೃಹ ರಕ್ಷಕರು ಬೇಸಿಕ್ ಲೈಫ್ ಸಪೋರ್ಟ್ ಟ್ರೈನಿಂಗ್ ನೀಡಿದ್ದೇವೆ, ಅಂದರೆ ಹೃದಯ ಪುನಶ್ಚೇತನ ಕಾರ್ಯಾಗಾರ ನಡೆಸಿದ್ದೇವೆ. ಅದೇ ರೀತಿ ಪ್ರಥಮ ಚಿಕಿತ್ಸೆಯನ್ನ ಅವರಿಗೆ ನಾವು ಹೇಳಿಕೊಟ್ಟಿದ್ದೇವೆ. ಸೊ ಇದೆಲ್ಲವನ್ನ ಪರಿಗಣಿಸಿ ನನ್ನ ಸೇವೆಯನ್ನ ಗುರುತಿಸಿ ಗೃಹ ಮಂತ್ರಾಲಯ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕಮಂಡೇಷನ್ ಡಿಸ್ಕ್ ಪದವಿಯನ್ನು ಸಹ ನನಗೆ ನೀಡಿದೆ. ಅದರ ನಂತರ ಮೊನ್ನೆ ಮೊನ್ನೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸ್ವಾತಂತ್ರ್ಯ ದಿನದ ಸಂದರ್ಭದಲ್ಲಿ ನನಗೆ ರಾಷ್ಟ್ರಪತಿಗಳ ಶ್ಲಾಘನೀಯ ಸೇವಾ ಪದಕವನ್ನು ಸಹ ನೀಡಿದ್ದೇವೆ. ನಾನು ನಾನು ಮಾಡಿದ ದೇಶ ಸೇವೆಯನ್ನು ಗುರುತಿಸಿದ್ದಕ್ಕೆ ನನಗೆ ಭಾರತ ಸರ್ಕಾರಕ್ಕೆ ಹಾಗೂ ಕರ್ನಾಟಕ ಸರ್ಕಾರಕ್ಕೆ ನಾನು ಆಭಾರಿಯಾಗಿದ್ದೇನೆ. ನನ್ನ ಸಮಯವನ್ನ ಇನ್ನಷ್ಟು ದೇಶಕ್ಕಾಗಿ ನೀಡಬೇಕು ಅಂತ ಒಂದು ಉತ್ತೇಜನವನ್ನ, ಪ್ರೇರೇಪಣೆಯನ್ನ ಈ ಪದಕ ನನಗೆ ನೀಡಿದೆ ಅಂತ ಹೇಳಿ ನಾನು ಹೇಳುತ್ತಾ ಈ ಮೂರೂ ಪದಕಗಳನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಗೃಹರಕ್ಷಕರಿಗೆ ಸಮರ್ಪಿಸ್ತೇನೆ. ಇದು ನಾನೊಬ್ಬ ಮಾಡಿದ ಕೆಲಸ ಅಲ್ಲ, ನನ್ನ ಜೊತೆ ಬೆನ್ನ ಹಿಂದೆ ಎಂಟುನೂರ ಮೂವತ್ತಾರು ಗೃಹರಕ್ಷಕರಿದ್ದಾರೆ. ಪ್ರತಿಯೊಬ್ಬರು ಸಹ ಪ್ರಾಮಾಣಿಕವಾಗಿ ನಿಷ್ಕಾಮ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರು ಮಾಡಿದ ಕೆಲಸವನ್ನ ನಾನು ಹೊರ ಜಗತ್ತಿಗೆ ತೆರೆದು ತೋರಿಸಿದ್ದೇನೆ. ನಮ್ಮ ಗೃಹರಕ್ಷಕರು ಸೆಕ್ಯೂರಿಟಿ ಗಾರ್ಡ್ ಅಲ್ಲ, ಅವರು ದೇಶದೊಳಗಿನ ಸೈನಿಕರು ಅನ್ನುವ ರೀತಿಯಲ್ಲಿ ನಾನು ಅವರನ್ನ ಪ್ರತಿಬಿಂಬಿಸಿದ್ದೇನೆ. ಅವರು ಮಾಡಿದ ಕೆಲಸವನ್ನ ಸರ್ಕಾರ ಗುರುತಿಸಿದೆ. ಈ ಗುರುತಿಸುವಿಕೆಗೆ ನಾನು ಧನ್ಯನಾಗಿದ್ದೇನೆ. ಧನ್ಯೋಸ್ಮಿ.
ಒಳ್ಳೆಯದು ಡಾಕ್ಟರ್ ಮುರಳೀಮೋಹನ ಚೂಂತಾರು ಅವರೇ. ಮುಖ್ಯವಾಗಿ ಈ ಗೃಹ ರಕ್ಷಕ ದಳದ ಬೇರೆ ಬೇರೆ ಕಾರ್ಯ ಚಟುವಟಿಕೆಗಳು ಜೊತೆಗೆ ನಿಮಗೆ ಸಿಕ್ಕಿದ ಪ್ರಶಸ್ತಿಯ ಒಂದು ಹಿನ್ನೆಲೆ ಇದನ್ನು ನಮಗೆ ತಿಳಿಸಿಕೊಟ್ಟಿದ್ದೀರಿ. ಧನ್ಯವಾದಗಳು.